Pradeep Hebbar ಅಂತ, ನೇಟಿವ್ ನನ್ನ ಶೃಂಗೇರಿ, ಇಲ್ಲಿ ಪಾಂಡವಪುರದಲ್ಲಿ ನನ್ನ ಫಾರ್ಮ್ ಇದೆ. ಸೊ ಪ್ರಸನ್ನ ಅಂತ ಡಾಕ್ಟ್ರ್ ಹೇಳಿ ನಾವಿಲ್ಲಿ ಶೋಗೆ ಹಸು ಹಾಕಿದ್ದೀವಿ. ಸೊ ನನ್ನ ಹತ್ರ 35 ಪುಂಗನೂರು ತಳಿ ಇದೆ, ಒರಿಜಿನಲ್ ಬ್ರೀಡ್ಸು. ಸೊ ಇದರಿಂದ ಮೆಡಿಸಿನ್ ವ್ಯಾಲ್ಯೂನೂ ಇದೆ, ಜೊತೆಗೆ ಈ ತಳಿ ಕಡಿಮೆ ಇರೋದ್ರಿಂದ ಈಗ minimum 3.5 to 4 lakhs starting price ಇರುತ್ತೆ ಇದಕ್ಕೆ. ಸೊ ಇದರಲ್ಲಿ ಅಗ್ರಿಕಲ್ಚರ್ಗೂ ಯೂಸ್ ಆಗುತ್ತೆ, ಹಾಲಿಗೆ ಯೂಸ್ ಆಗುತ್ತೆ, ಪ್ಲೋಯಿಂಗ್ ಯೂಸ್ ಆಗಲ್ಲ. ಸೊ ಇದರಿಂದ ಕ್ಯಾನ್ಸರಿಂದ ಹಿಡಿದು ಎಲ್ಲದಕ್ಕೂ ಔಷಧಿಗಳಿದ್ದಾವೆ. ಅದು ಮಾಡೋದ್ರ ಮೇಲೆ ಡಿಪೆಂಡ್, ಒಂದೇ ಸಂಕ್ಷಿಪ್ತವಾಗಿ ಹೇಳೋಕ್ಕಾಗಲ್ಲ. ಒಂದು ಇಸೇಟಿ ಪ್ರೋಗ್ರಾಮ್ ಇದೆ, ಅದ್ರ ಬಗ್ಗೆ ಹೇಳ್ಕೊಡ್ತೀವಿ. ಇದು ಮನೇಲಿ ಸಾಕಿದ್ರಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಉಪಯೋಗಿಸ್ತಾನೆ ಇದ್ದರೆ ಫ್ಯೂಚರ್ ನಿಮ್ಗೆ ಯಾವುದೂ ಕಾಯಿಲೆಗಳು ಬರೋಲ್ಲ. ಗೋಮೂತ್ರ ಕುಡಿದ್ರೆ ವೀಸಿಂಗ್ ಹೋಗುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಥೈರಾಯ್ಡ್, PCOD ಇದರೆಲ್ಲ ಸೊಲ್ಯೂಷನ್ಸ್ ಇದ್ದಾವೆ. ಸೊ ಅದನ್ನು ಹೇಳ್ತಾ ಹೋದರೆ ಒಂದೊಂದು ಹಸು ಮನೇಲಿ ಸಾಕೊಂಡು ಮಾಡಬೇಕು.
ಇಷ್ಟೊಂದು ಬೆಲೆ ಕೊಟ್ಟು ಖರೀದಿ ಮಾಡ್ತಾರ ಪುಂಗನೂರು?
ಖಂಡಿತ ಮಾಡ್ತಾರೆ. ಇದು ಮಿನೇಚರ್ ಅಂತ ಬ್ರೀಡ್ ಇರುತ್ತೆ. ಸೊ ಆ ಒರಿಜಿನಲ್ ಪುಂಗನೂರ್ದು ಬೆಲೆನೇ ಬೇರೆ, ಮಿನೇಚರ್ ಬೇರೆ. ಮಿನೇಚರ್ ಡೆವಲಪ್ಡ್.
ಒರಿಜಿನಲ್ ಪುಂಗನೂರು ಬೆಲೆ ಎಷ್ಟು?
ಸೊ ಈಗ ನನ್ನ ಹತ್ರ ಇರೋದು 5 ಲಕ್ಷ ಅಮ್ಮ ಮಗು ಇದೆ, 5 ಲಕ್ಷ ಒಂದು ಪೇರು ತಾಯಿ ಮಗುಗೆ.
5 ಲಕ್ಷ ಒಂದು ತಾಯಿ ಮಗುವಿಂದ.
ಹಾಂ, ಇನ್ನೊಂದಿದೆ 8 ಲಕ್ಷ, ಪ್ರೆಗ್ನೆಂಟ್ ಹಸು ಇದೆ, ಅದು 8 ಲಕ್ಷ.
ಅದು 8 ಲಕ್ಷ ಏನಕ್ಕೆ ಅದು? ಅದು ಬ್ರೀಡ್.
ಸೊ ಆ ತಳಿ ಬ್ರೀಡ್ ಮೇಲೆ ಇದರಲ್ಲಿ 128 ಬುಲ್ಲು ರೆಕಗ್ನೈಸ್ ಮಾಡಿದೆ ಆಂಧ್ರ ಸರ್ಕಾರ. ನನ್ನ ಹತ್ರ ಇರೋದು P53 bull. So ಅದರಲ್ಲಿ P53, P128ವರೆಗೂ ಇದೆ. ಶಾರ್ಟೆಸ್ಟು ಸೈಜು ಮಿಲ್ಕ್ ಮೇಲೆ 53, 95 ಅನ್ನೋ ತಳಿಗಳು ಏನಾಗುತ್ತೆ, ಥರ್ಡ್ ಲ್ಯಾಕ್ಟೇಷನ್ ಬಂದಾಗ ದಿನಕ್ಕೆ 5 ಲೀಟ್ರ್ ಹಾಲು ಕೊಡುತ್ತೆ. ಸೊ 1 ಲೀಟ್ರಿಗೆ 600 ರೂಪಾಯಿ, 1 kg ತುಪ್ಪ 6,000. ತುಪ್ಪನೂ ನಮ್ಮ ಹತ್ರ ಪ್ರೊಡಕ್ಷನ್ ಇಲ್ಲೇ ಇದೆ, 6,000ದವರೆಗೆ ಹೋಗುತ್ತೆ. ರೀಸನ್ ಏನಂದರೆ ಹೆಲ್ತ್ ಪರ್ಪಸ್. ಮೂಗಿಗೆ ಹಾಕಿದ್ರೆ ಜ್ವರ, ಶೀತ, ತಲೆನೋವು ಕಡಿಮೆ ಆಗುತ್ತೆ. ಅದೆಲ್ಲ ಇದಾವೆ, ಹೆಂಗೆ ಹೆಂಗೆ ಮಾಡಬೇಕು ಅಂತ ಹೇಳ್ಬೇಕಷ್ಟೆ.
ಇದನ್ನು ಸಾಕಕ್ಕೆ ತಮ್ಗೆ ಎಷ್ಟು ಖರ್ಚಾಗುತ್ತೆ ತಿಂಗಳಿಗೆ?
ಖರ್ಚು ಬರಲ್ಲ ಇದಕ್ಕೆ. ಒಂದು ಹಸು ಸಾಕ ನಂಗೆ 2,000 ರಿಂದ 3,000 ಖರ್ಚು ಬರುತ್ತೆ ಮ್ಯಾಕ್ಸಿಮಮ್
ದಿನಕ್ಕೆ ಅಥವಾ ತಿಂಗಳಿಗೆ?
ತಿಂಗಳಿಗೆ.
ತಿಂಗಳಿಗೆ 2.
ನಾನು ಲೇಬರ್ ಇಟ್ಕೊಂಡು ಮಾಡಿದ್ರಿಂದ, ಇಲ್ಲಾಂದ್ರೆ ಅಷ್ಟು ಖರ್ಚು ಬರೋದಿಲ್ಲ. ಕೆಲಸದವ್ರು ಇಟ್ಕೊಂಡು ಮಾಡೋದ್ರಿಂದ ಇವೆಲ್ಲ ಫ್ರೀ ಆಫ್ ಕಾಸ್ಟ್ ಮೇಂಟೆನೆನ್ಸು. ಸ್ವಲ್ಪ ಸ್ವಲ್ಪ ಹಿಂಡಿ ಬೂಸ ಕೊಟ್ಟರೆ ಸಾಕು. ಯಥೇಚ್ಛವಾಗಿ ಹುಲ್ಲು, ಹಸಿರು ಹುಲ್ಲು, ನೀರು, ಉಪ್ಪು ಹಾಕಿ ಕೊಟ್ಟರೆ ಹೆಲ್ತ್.
ನಿಮ್ಮ ಅರ್ನಿಂಗ್ಸ್ ಎಷ್ಟಿದೆ ತಿಂಗಳಿಗೆ, ವರ್ಷಕ್ಕೆ?
ಸರ್ ಅರ್ನಿಂಗ್ಸ್ ಲೆಕ್ಕ ಮಾಡಲ್ಲ ಸರ್ ನಾನು. ಇದು ಬಿಸ್ನೆಸ್ ಅಂತ ಮಾಡ್ತಾ ಇಲ್ಲ, ಹಸು ಸೇಲ್ಸ್ ಮಾತ್ರ ಬಿಸ್ನೆಸ್ಸು. ಉಳಿದೆಲ್ಲ ನಂದು, ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು ಫಸ್ಟ್ ತಿನ್ನಬೇಕು. ನಾನು, ನನ್ನ ಹೆಂಡತಿ, ಮಕ್ಕಳು ಬದುಕಬೇಕು. ಆಮೇಲೆ ಎಕ್ಸೆಸನ್ನು ಮಾರ್ತೀನಿ. ರೈತರು ಏನು ಮಾಡ್ತೀವಿ, ಒಳ್ಳೇದನ್ನು ಮಾರ್ತೀವಿ, ಹಾಳಾಗಿದ್ದು ನಾವು ತಿಂತೀವಿ. ನನ್ನ ಪಾಲಿಸಿ ಅದಿಲ್ಲ, ನಾನು ಫಸ್ಟು ಒಳ್ಳೇದು ತಿನ್ನಬೇಕು. ನಾನೇನು ಮಾಡ್ತೀನಿ, 2.5 ಎಕರೆಯಲ್ಲಿ ನನಗೆ ಬೇಕಾಗಿದ್ದು ಬೆಳ್ಕೊತೀನಿ. ಹಸು ಸಗಣಿ, ಗೋಮೂತ್ರ, ಹಾಲು ನನ್ನ ಮನೆಗೆ ಸಿಗಬೇಕು. ನನ್ನ ವ್ಯವಹಾರಗಳು ಬೇರೆ ಇದೆ, ಬಿಸ್ನೆಸ್ ಬೇರೆ ಇದೆ. ಬಿಸ್ನೆಸ್ ಅಂತ ಮಾಡೋಕೆ ಹೋದರೆ ನನಗೆ 10 ಲೀಟ್ರ್ ಮಾರ 6,000 ಸಿಗುತ್ತೆ ದಿನಕ್ಕೆ.
ಕೆಲವರು ಇದನ್ನ ಮನೆಗಳಲ್ಲಿ ಸೋಕಿಗೆ ಸಾಕ್ತಾರೆ.
ಮನೇಲಿ ಇಟ್ಕೋಬೋದು, ಶೋಕಿಗೂ ಸಾಕ್ಬೋದು, ಹಾಲು ಪರ್ಪಸ್ಸು ಆಗುತ್ತೆ. ಮಿನೇಚರಲ್ಲಿ ಹಾಲು ಬರೋಲ್ಲ, 1 ಲೀಟ್ರ್ 3/4 ಲೀಟ್ರ್ ಬಂದರೆ ಹೆಚ್ಚು. ಒರಿಜಿನಲ್ ಪುಂಗನೂರು ನಿಮಗೆ ಹಾಲು ಬರುತ್ತೆ, 6 ಲೀಟ್ರ್ವರೆಗೂ ದಿನಕ್ಕೆ ಹಾಲು ಬರುತ್ತೆ.
ಒಂದು ಟೈಮ್ಗೆ 5,
2.5 ಲೀಟ್ರ್, 3 ಲೀಟ್ರ್ ಹಾಲು ಬರುತ್ತೆ ಒನ್ ಟೈಮ್ ಸೇರಿ 5 ರಿಂದ 6 ಲೀಟ್ರ್ ದಿನಕ್ಕೆ.
ಬೆಳಗ್ಗೆ ಸಂಜೆ ಎರಡು ಸೇರಿದ್ರೆ 5ರಿಂದ 6 ಲೀಟ್ರು. ಇದು ಒಳ್ಳೆ ರೈತರಿಗೆ.
ಪ್ರೋಟೀನು ಇದರಲ್ಲಿ ಗಂಡು ಹಾಕಿದ್ರೆ 9% ಫ್ಯಾಟ್ ಇರುತ್ತೆ, ಹೆಣ್ಣು ಹಾಕಿದ್ರೆ 6 to 7% fat ಇರುತ್ತೆ. ಸೊ ನಿಮ್ಗೆ 12 ಲೀಟ್ರಿಗೆ 1 kg ತುಪ್ಪ ಆಗುತ್ತೆ. ತುಪ್ಪ ಸೇಲ್ ಮಾಡ್ಕೊಂಡಿದ್ರೆ will get good earnings. ನಾನು ಹತ್ರ ನೋಡಿ 50 kg ತುಪ್ಪ ಇದೆ ಇಲ್ಲಿ ಸ್ಟಾಕ್ ಮಾಡಿಟ್ಟಿದ್ದೀನಿ ನಾನು. ಅದನ್ನು ಸೇಲ್ ಮಾಡಿದ್ರೆ ನಂಗೆ ದುಡ್ಡಾಯಿತು.
ಇದು ಸಪ್ರೇಟ್ ಬೇರೆ ಮಾರಾಟ ಮಾಡ್ತೀರಾ ಇದಕ್ಕೆ ಬೇರೆ?
ಸಪ್ರೇಟಾಗಿ ಮಾಡ್ತೀವಿ. ಹಾಂ, ಪುಂಗನೂರ್ದು ಸಪ್ರೇಟು, ಮಲೆನಾಡು ಗಿಡ್ಡದ ಸಪ್ರೇಟು, ಸ್ವರ್ಣ ಕಪಿಲ ಅಂತ ಒಂದು ಬರುತ್ತೆ, ಅದ್ರದ್ದು ಸಪ್ರೇಟ್. ಒಂದೊಂದು ತಳಿದು ಒಂದೊಂದು ಹೇಳಿ ಮಾಡ್ಕೊಡ್ತೀವಿ. ಒಂದೊಂದು ಬ್ರೀಡಲ್ಲಿ ಒಂದೊಂದು ಕ್ವಾಲಿಟೀಸ್ ಇರುತ್ತೆ, ಅದನ್ನು ಹೇಳಿ ಸೇಲ್ ಮಾಡ್ತೀವಿ. Okay, thank you.